ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಾವು ಪ್ರತಿ ಬಾರಿಯೂ aparna ಬಗ್ಗೆ ಸುದ್ದಿ ಮಾಡುವಾಗ ನಿಮಗೊಂದು ಪ್ರಶ್ನೆ ಮೂಡಿರಬಹುದು, ಇವರು ಯಾಕೆ aparna ಬಗ್ಗೆ ಪದೇ ಪದೇ ಸುದ್ದಿ ಮಾಡ್ತಿದ್ದಾರೆ ಅಂತ. ಹಲವರು ಕಮೆಂಟ್ ಸಹ ಮಾಡಿದ್ರು, aparna ಬಗ್ಗೆ ಸುದ್ದಿ ಮಾಡೋದನ್ನ ನಿಲ್ಲಿಸಿ ಅಂತ. ಆತ್ಮೀಯರೇ, ಒಂದು ನೆನಪಿರ್ಲಿ, ನಾವಿಲ್ಲಿ ಯಾವುದೋ ಬೇರೆ ಉದ್ದೇಶದಿಂದ ಸುದ್ದಿ ಮಾಡ್ತಾ ಇಲ್ಲ. aparna ಬಗ್ಗೆ ಇಲ್ಲ ಸಲ್ಲದ ಸುದ್ದಿಯನ್ನ ಹಬ್ಬಿಸೋ ಕೆಲಸ ಕೂಡ ಮಾಡ್ತಿಲ್ಲ. aparna ಕನ್ನಡಿಗರು ಕಂಡ ಅಪ್ಪಟ ಕನ್ನಡತಿ, ಕನ್ನಡವನ್ನ ತನ್ನ ಸರ್ವಸ್ವ ಅಂದ್ಕೊಂಡಿದ್ದ ಹೆಮ್ಮೆಯ ಕನ್ನಡದ ಮಗಳು. ಇವರ ಬಗ್ಗೆ ಹೇಳದೆ ಇನ್ಯಾರ ಬಗ್ಗೆ ಹೇಳೋದಿಕ್ಕಾಗುತ್ತೆ ಹೇಳಿ? ಅದರಲ್ಲೂ aparna ಬಗ್ಗೆ ಇನ್ಮುಂದೆ ಹೇಳೋಣ ಅಂದ್ರೂ ಬೇರೆ ಬೇರೆ ಹೊಸ ವಿಷಯ ಇರಲ್ಲ. ಅವರನ್ನೇ ಹೋಗಿ ಮಾತಾಡ್ಸೋಣ ಅಂದ್ರೂ ಅದು ಅಸಾಧ್ಯ. ಒಂದೇ ಒಂದು ಮಾತನ್ನ ಯಾರಿಗೂ ಹೇಳದಂತೆ ಹೊರಟು ಹೋದವರು aparna. ಹೀಗಾಗಿಯೇ aparna ಬಗ್ಗೆ ಬಹುತೇಕರಿಗೆ ಗೊತ್ತಿರದ ಒಂದಿಷ್ಟು ವಿಷಯಗಳನ್ನ ಹೇಳೋ ಕೆಲಸ ಮಾಡ್ತಿದೀವಿ ಅಷ್ಟೇ. ಆತ್ಮೀಯರೇ, ಕನ್ನಡತಿ aparna ಬಗ್ಗೆ ಬಹುತೇಕರಿಗೆ ಗೊತ್ತಿದೆ. ಅದೇ ಪತ್ರಕರ್ತರ ಮಗಳು aparna ಬಗ್ಗೆ ಹೆಚ್ಚಿನವರಿಗೆ ಗೊತ್ತಿಲ್ಲ. ಅದರಲ್ಲೂ ಒಂದೇ ಒಂದು ಫೋನ್ ಕಾಲ್ aparna ಅವರ ಬದುಕನ್ನೇ ಬದಲಿಸಿದ ಸ್ಟೋರಿಯೂ ಗೊತ್ತಿಲ್ಲ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡವನ್ನ ಸ್ಪಷ್ಟವಾಗಿ ಮಾತನಾಡುವ ಮತ್ತು ಸಾಹಿತ್ಯವನ್ನ ಬೆರೆಸಿಕೊಂಡು ನಿರೂಪಣೆ ಮಾಡುವ, ಅದರಲ್ಲೂ ನಟನೆಯ ಮೂಲಕ ಅನೇಕರ ಮನ ಗೆದ್ದಿದ್ದ ಪ್ರತಿಭಾವಂತೆ aparna ವಸ್ತಾರೆ. ಹೆಮ್ಮೆಯ ಕನ್ನಡತಿ ನಮ್ಮನ್ನೆಲ್ಲ ಅಗಲಿ ಒಂದು ತಿಂಗಳ ಮೇಲಾಯಿತು. ಆದ್ರೆ ಅವರು ಬಿಟ್ಟು ಹೋದ ಹಲವಾರು ನೆನಪು ಇಂದಿಗೂ ಜೀವಂತ. ಆತ್ಮೀಯರೇ, ಇವತ್ತು aparna ಮೂಲದ ಮಾಹಿತಿ ಕೆದಕೋ ಕೆಲಸ ಮಾಡೋಣ. aparna ವಸ್ತಾರೆ ಮೂಲತಃ ಚಿಕ್ಕಮಗಳೂರಿನವರು. ಆದ್ರೆ ಓದಿ ಬೆಳೆದಿದ್ದೆಲ್ಲ ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿ. ಕುಮಾರ ಪಾರ್ಕ್ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣ ಮುಗಿಸಿದ aparna ಅವರು ಎಂಇಎಸ್ ಕಾಲೇಜಿನಲ್ಲಿ ಪದವಿ ಪೂರ್ವ ಶಿಕ್ಷಣ ಪಡೆದ್ರು. ತಂದೆ ಸಿನಿಮಾ ಪತ್ರಕರ್ತರು, ಕೆಲಸ ಮಾಡ್ತಾ ಇದ್ದಿದ್ದು ಬೆಂಗಳೂರಲ್ಲೇ. ಹೀಗಾಗಿ ಸಾಹಿತ್ಯದ ಕಡೆ aparnaಗೆ ಹೆಚ್ಚಿನ ಒಲವು ಮೂಡಿತ್ತು. ಚಿಕ್ಕಂದಿನಿಂದಲೂ ಓದಿನಲ್ಲಿ ಸಿಕ್ಕಾಪಟ್ಟೆ ಟ್ಯಾಲೆಂಟ್. ತಂದೆ ತಾಯಿಯ ಕನಸು ಕೂಡ ಇದೇ ಆಗಿತ್ತು. ಮಗಳು ಚೆನ್ನಾಗಿ ಓದಬೇಕು, ಒಂದೊಳ್ಳೆ ಕೆಲಸಕ್ಕೆ ಸೇರಬೇಕು ಅನ್ನೋದಷ್ಟೇ ಹೆತ್ತವರ ಕನಸಾಗಿತ್ತು. ಆತ್ಮೀಯರೇ, aparna ಚಿಕ್ಕಂದಿನಿಂದಲೂ ತುಂಬಾನೇ ಮುದ್ದು ಮುದ್ದು. ಸಿನಿಮಾ ಹೀರೋಯಿನ್ ಆಗೋ ಎಲ್ಲ ಸಾಮರ್ಥ್ಯ ಇವರಲ್ಲಿತ್ತು. ಅದರಲ್ಲೂ ಇವರ ತಂದೆ ಸಿನಿಮಾ ಪತ್ರಕರ್ತರಾಗಿದ್ದರಿಂದ ಸಿನಿಮಾ ರಂಗದ ದೊಡ್ಡ ದೊಡ್ಡವರ ಪರಿಚಯ ಇತ್ತು. aparna ಪಿಯುಸಿ ಓದೋ ಟೈಮ್, ಆ ವೇಳೆಗಾಗಲೇ ಸಿನಿಮಾ ಚಾನ್ಸ್ ಒಂದು ಕೈಬೀಸಿ ಕರೆಯಿತು. ಖ್ಯಾತ ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ ಹಾಗೂ aparna ತಂದೆ ಒಳ್ಳೆ ಸ್ನೇಹಿತರಾಗಿದ್ರಿಂದ aparnaರನ್ನ ಸಿನಿಮಾ ರಂಗಕ್ಕೆ ಕರೆತರಬೇಕು ಅನ್ನೋದು ಕಣಗಾಲ್ ಅವರ ಕನಸಾಗಿತ್ತು. ಹೀಗಾಗಿ ಕೊನೆಗೆ ಮಸಣದ ಹೂ ಸಿನಿಮಾದಲ್ಲಿ aparna ಅವರಿಗೊಂದು ಸುವರ್ಣಾವಕಾಶವನ್ನ ಕಲ್ಪಿಸ್ತಾರೆ.
ಈ ಸಿನಿಮಾ ದೊಡ್ಡ ಹಿಟ್ ಆದ್ಮೇಲೆ aparna ಅವರ ಬದುಕೆ ಬದಲಾಗುತ್ತೆ ಅಂದ್ಕೊಂಡಿದ್ರು. ಬಹುಶಃ ಪುಟ್ಟಣ್ಣ ಕಣಗಾಲ್ ಬದುಕಿದ್ರೆ aparna ಸಿನಿಮಾ ರಂಗದಲ್ಲಿ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದ್ರು. ಯಾಕಂದ್ರೆ ಪುಟ್ಟಣ್ಣ ಕಣಗಾಲ್ ಒಂದು ಮಾತನ್ನ ಅದಾಗ್ಲೇ ಹೇಳಿದ್ರಂತೆ, ಮಸಣದ ಹೂ ಸಿನಿಮಾ ಮುಗಿತಾ ಇದ್ದಂತೆ ಮುಂದಿನ ನನ್ನ ಮೂರು ಸಿನಿಮಾಗೂ aparnaನೇ ಹೀರೋಯಿನ್ ಅಂತ ಹೇಳ್ಕೊಂಡಿದ್ರಂತೆ. ಆದ್ರೆ ಅದ್ಯಾಕೋ ಆ ಭಗವಂತನಿಗೆ ಇದು ಇಷ್ಟ ಆಗ್ಲೇ ಇಲ್ಲ ಅನ್ಸುತ್ತೆ. ಮಸಣದ ಹೂ ಮುಗಿತಾ ಇದ್ದಂತೆ ಪುಟ್ಟಣ್ಣ ಕಣಗಾಲ್ ಎಲ್ರನ್ನ ಬಿಟ್ಟು ಹೊರಟೋದ್ರು. ಆತ್ಮೀಯರೇ, ಮಸಣದ ಹೂ ಸಿನಿಮಾ ಮುಗಿತಾ ಇದ್ದಂತೆ aparna ಅವರಿಗೆ ಹೇಳ್ಕೊಳ್ಳುವಂತ ಪಾತ್ರ ಸಿಗ್ಲೇ ಇಲ್ಲ. aparna ಎಂಥ ಪಾತ್ರಕ್ಕಾಗಿ ಕಾಯ್ತಾ ಇದ್ರೋ ಅಂಥದ್ದೊಂದು ಪಾತ್ರವೂ ಹುಡುಕಿ ಬರ್ಲಿಲ್ಲ. ಇದೇ ಟೈಮ್ನಲ್ಲಿ ತೆಲುಗು, ತಮಿಳು ಸಿನಿಮಾ ರಂಗದಿಂದ aparna ಅವರಿಗೆ ಚಾನ್ಸ್ ಬರೋದಕ್ಕೆ ಶುರುವಾದ್ವು. ಯಾಕಂದ್ರೆ ಪುಟ್ಟಣ್ಣ ಕಣಗಾಲ್ ಅವರ ಸಿನಿಮಾ ಅಂದ್ರೆ ಇಡೀ ಸೌತ್ ಇಂಡಸ್ಟ್ರಿಯಲ್ಲಿ ದೊಡ್ಡ ಸದ್ದು ಮಾಡ್ತಾ ಇತ್ತು. ಹೀಗಾಗಿ aparnaಗೂ ತೆಲುಗು, ತಮಿಳಿನಲ್ಲಿ ಆಫರ್ ಹುಡ್ಕೊಂಡ್ ಬಂದ್ವು. ಆದ್ರೆ aparna ಮಾತ್ರ ಮನ್ಸ್ ಮಾಡ್ಲೇ ಇಲ್ಲ. ಯಾವುದೇ ಕಾರಣಕ್ಕೂ ಕನ್ನಡವನ್ನ ಬಿಟ್ಟು ಹೋಗಲ್ಲ ಅಂತ ದೃಢ ನಿರ್ಧಾರ ಮಾಡಿದ್ರು. ಹೀಗಾಗಿ ಬೆಂಗಳೂರನ್ನ ಬಿಟ್ಟು ಎಲ್ಲೂ ಹೋಗದೆ ಸುಮ್ಮನಿದ್ರು. ಹೀಗೆ ತಮ್ಮ ಪಾಡಿಗೆ ತಾವಿದ್ದಾಗ aparna ಅವರ ದಿಕ್ಕು ಬದಲಾಯಿಸಿದ್ದೆ ಅದೊಂದು ಫೋನ್ ಕರೆ. ಆತ್ಮೀಯರೇ, ಸಿನಿಮಾ ರಂಗದಲ್ಲಿ ಅವಕಾಶಗಳು ಕಡಿಮೆ ಆಗ್ತಾ ಇದ್ದಂತೆ ಮನೆಯಲ್ಲೇ ತಮ್ಮ ಪಾಡಿಗೆ ತಾವಿರೋದಕ್ಕೆ ಶುರು ಮಾಡಿದ್ರು. ಅವಕಾಶಗಳಿಲ್ಲ ಅಂತ ಏನು ಕುಗ್ಗಿ ಹೋಗ್ಲಿಲ್ಲ. ಇದೇ ಟೈಮ್ನಲ್ಲೇ aparna ಅವರಿಗೆ ದೂರದರ್ಶನದಿಂದ ಕರೆ ಬರುತ್ತೆ. ಇದೇ ಅವರ ಬಾಳಿಗೆ ಮಹತ್ತರ ತಿರುವು ಕೊಟ್ಟಿದ್ದು. ಆ ಒಂದು ತಿರುವು ಅವರ ಜೀವನವನ್ನೇ ಬದಲಾಯಿಸಿ ಬಿಡುತ್ತು. ಕನ್ನಡದ ಕಣ್ಮಣಿ ಅನ್ನೋ ಖ್ಯಾತಿಯನ್ನ ತಂದ್ಕೊಡ್ತು. ಹೇಗೋ ಸಿನಿಮಾ ಆಫರ್ಗಳಿಲ್ಲ, ಕನ್ನಡದ ಮೇಲೂ ಅಪಾರ ಆಸಕ್ತಿ ಇತ್ತು. ಹೀಗಾಗಿ ದೂರದರ್ಶನ ಆಡಿಷನ್ಗೆ ಹೋಗ್ತಾರೆ. ಸೆಲೆಕ್ಟ್ ಆಗ್ತೀನಾ ಇಲ್ವಾ ಅನ್ನೋ ಅಂಜಿಕೆಯಲ್ಲೇ ಹೋಗಿದ್ರು. ಆದ್ರೆ ಅವತ್ತು ದೂರದರ್ಶನಕ್ಕೆ ಸೆಲೆಕ್ಟ್ ಆಗ್ತಾರೆ. ಕೊನೆಗೆ ಸಾವಿರಾರು ಸಂದರ್ಶನ, ನೇರ ಪ್ರಸಾರ, ಆರೋಗ್ಯ ಕಾರ್ಯಕ್ರಮ ಎಲ್ಲ ಕಾರ್ಯಕ್ರಮಗಳಿಗೂ ನಿರೂಪಣೆ ಮಾಡಿದ್ರು. ಅಷ್ಟು ಮಾತ್ರವಲ್ಲ, ಹಿನ್ನೆಲೆ ಧ್ವನಿ ಕೊಡೋದಕ್ಕೆ ಶುರು ಮಾಡಿದ್ರು. ಹೀಗಿರುವಾಗ ಒಂದು ದಿನ ಜೀವರಾಜ್ ಆಳ್ವ ಅನ್ನೋರು aparna ಅವರ ತಂದೆಗೆ ಕರೆ ಮಾಡಿ, ನಮ್ಮದೊಂದು ವೇದಿಕೆ ಕಾರ್ಯಕ್ರಮ ಇದೆ, ಅದಕ್ಕೆ ನಿಮ್ಮ ಮಗಳು ಇಂಗ್ಲಿಷ್ನಲ್ಲಿ ನಿರೂಪಣೆ ಮಾಡಬೇಕು ಅಂತ ಕೇಳ್ಕೊಳ್ತಾರೆ. ಯಾವುದೋ ಮೊಂಡು ಧೈರ್ಯದ ಮೇಲೆ aparna ಕೂಡ ಓಕೆ ಅಂತಾರೆ. ಅದೇ ಅವರ ಫಸ್ಟ್ ವೇದಿಕೆ ಕಾರ್ಯಕ್ರಮ. ಅಲ್ಲಿವರೆಗೂ ಒಂದೇ ಒಂದು ವೇದಿಕೆ ಕಾರ್ಯಕ್ರಮವನ್ನ ನಡೆಸ್ಕೊಟ್ಟಿರೋದಿಲ್ಲ. ಮೊಟ್ಟ ಮೊದಲ ಬಾರಿಗೆ ಬೆಂಗಳೂರಿನ ಅಶೋಕ್ ಹೋಟೆಲ್ನ ಬ್ಯಾಂಕ್ವೆಟ್ ಹಾಲ್ನಲ್ಲಿ ನಿರೂಪಣೆ ಮಾಡ್ತಾರೆ. ಇಂಗ್ಲಿಷ್ನಲ್ಲಿ ಮಾಡಿದ ಮೊದಲ ನಿರೂಪಣೆ ಅವರಲ್ಲಿದ್ದ ಆತ್ಮವಿಶ್ವಾಸವನ್ನ ಹೆಚ್ಚಿಸಿತ್ತು. ಆಮೇಲಾಗಿದ್ದು ಇತಿಹಾಸ ಬಿಡಿ. ಯಾಕಂದ್ರೆ aparna ನಿರೂಪಕಿಯಾಗಿ ನಡೆಸಿಕೊಟ್ಟಿದ್ದು ಬರೋಬ್ಬರಿ ಏಳು ಸಾವಿರಕ್ಕೂ ಅಧಿಕ ವೇದಿಕೆ ಕಾರ್ಯಕ್ರಮ. ಆತ್ಮೀಯರೇ, ಅಪ್ಪ ಹಾಕೊಟ್ಟಿದ್ದ ಅಕ್ಷರದ ಹಾದಿಯೇ ನಿರೂಪಕಿ aparnaಗೆ ಬದುಕಾಗಿ ಹೋಯಿತು. ತಮ್ಮ ವೃತ್ತಿಯಲ್ಲಿ ಬ್ಯುಸಿಯಾಗಿದ್ದ aparnaಗೆ ಒಂದು ದಿನ ಬಿಗ್ ಶಾಕಿಂಗ್ ನ್ಯೂಸ್ ಕಾದಿತ್ತು. ಇದ್ದಕ್ಕಿದ್ದಂತೆ ಅಪ್ಪ ಎಲ್ರನ್ನ ಬಿಟ್ಟು ಹೋಗ್ತಾರೆ. ಮಗಳನ್ನ ಜೀವಕ್ಕೆ ಜೀವ ಅಂತ ಪ್ರೀತಿಸ್ತಿದ್ದ ಅಪ್ಪನನ್ನ ಕಳ್ಕೊಂಡ aparna ತುಂಬಾನೇ ಕುಗ್ಗಿ ಹೋಗ್ತಾರೆ. ಕೊನೆಗೆ ಅಣ್ಣ ಹಾಗೂ ಅಮ್ಮನೇ aparnaಗೆ ಬದುಕಾಗಿ ಹೋದ್ರು.
ಹೀಗೆ ದೂರದರ್ಶನದಲ್ಲೇ ಬಂಧ ಬೆಳೆಸ್ಕೊಂಡ aparna ಅಲ್ಲೇ ಹತ್ತಾರು ಕಾರ್ಯಕ್ರಮ ಕೊಡೋದಕ್ಕೆ ಶುರು ಮಾಡ್ತಾರೆ. ಈ ಟೈಮ್ನಲ್ಲಿ ಯಮುನಾ ಮೂರ್ತಿಯವರು aparna ಅವರನ್ನ ಆಕಾಶವಾಣಿಗೆ ಕರ್ಕೊಂಡು ಹೋಗಿ ಆಡಿಷನ್ ಕೊಡಿಸ್ತಾರೆ. ಅಲ್ಲೂ ಸೆಲೆಕ್ಟ್ ಆಗ್ತಾರೆ. ಕೊನೆಗೆ ಸಿನಿಮಾ ದೂರದರ್ಶನದ ಬಳಿಕ ಆಕಾಶವಾಣಿಯತ್ತ ತಮ್ಮ ಗಮನ ಹರಿಸಿದ್ರು. ಸಾವಿರದ ಒಂಬೈನೂರ ತೊಂಬತ್ಮೂರರಿಂದ ಎರಡು ಸಾವಿರದ ಹತ್ತರವರೆಗೆ ಆಕಾಶವಾಣಿಯಲ್ಲಿ ನಿರೂಪಕಿಯಾಗಿ ಕೆಲಸ ಮಾಡಿದ್ರು. ಆದ್ರೆ ದೂರದರ್ಶನದಲ್ಲಿ ಕೆಲಸ ಮಾಡುವ ವೇಳೆ aparnaಗೆ ಟಿ ಎನ್ ಸೀತಾರಾಮ್ ಅವರ ಪರಿಚಯ ಆಗಿತ್ತು. ಇವರ ಪರಿಚಯದಿಂದಲೇ ಮಾಯಾಮೃಗ ಸೀರಿಯಲ್ನಲ್ಲಿ ನಟಿಸೋ ಅವಕಾಶ ಸಿಗುತ್ತೆ. ಬಳಿಕ ಮುಕ್ತಾ ಧಾರಾವಾಹಿಯಲ್ಲೂ aparna ನಟಿಸ್ತಾರೆ. ಶೀಲಾ ದೀಕ್ಷಿತ್ ಪಾತ್ರದಿಂದ ಜನರ ಮನಗೆದ್ರು. ಹೀಗೆ aparna ಅನ್ನೋ ಅಚ್ಚ ಕನ್ನಡತಿ ಅಪರ್ಣೆಯಾಗಿ ಮಿಂಚಿ ಮೆರೆದಾಡಿದ್ರು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.